ಹಾಯ್, ಎಲ್ಲರೂ ಆರಾಮಿದ್ರಾ? ಇವತ್ತು ಭಾನುವಾರ, ಹಾಗಾಗಿ ನಂಗನೂ ರೆಡಿ ಆಗೇ ಬಿಟ್ಯಾ. ವಿಶ್ವ ಹವ್ಯಕ ಸಮ್ಮೇಳನಕ್ಕೆ ಒಂದು ರೌಂಡ್ ಹೋಗಿ ಬಪ್ಪನ ಹೇಳಿ ಬೇಗನೆ ಹೊಂಡಕ್ಕೋ ಅಂತ ಅಂದ್ಕೊಂಡೆ. ಎಷ್ಟು ಬೇಗ ಮಾಡೋಕ್ಕೋ ಅಂದ್ರೂ 12 ಗಂಟೆ ಆಗೋತು. ಭಾನುವಾರವಲ್ಲಿ ಹಾಗಾಗಿ ಏಳೋದು ಲೇಟು, ತಿಂಡಿ ಲೇಟು, ಹಾಗಾಗಿ ಎಲ್ಲವೂ ನಿಧಾನಕ್ಕೆ ಆಗ್ತಾ ಹೋತು. ಅಂತೂ ಇಂತೂ ರೆಡಿಯಾಗಿ ಹೊರಟ್ಯಾ. ಅಂತೂ ರೀಚ್ ಆದ್ಯಾ ನೋಡಿ. ನಂಗೆ ರೀಚ್ ಅಪ್ಪ ತನಕ 1:15 ಆಗ್ಬಿಟ್ಟಿತ್ತು. ಪಾರ್ಕಿಂಗ್ ಲಾಟಲ್ಲಿ ಇಷ್ಟೆಲ್ಲ ಕಾರ್ ನೋಡಿ ಒಂಥರ ಶಾಕ್ ಆಗೋತು, ಇಷ್ಟೊಂದು ಜನ ಬೈಂದ್ವಲ್ಲಿ ಹೇಳಿ ಖುಷಿನೂ ಆಯ್ತು. ಹಾಗೆ ಒಳಗೆ ಬರೋ ತನಕ ಇಲ್ಲಿ ದೇಸಿ ತಳಿ ಆಕಳುಗಳನ್ನೆಲ್ಲ ನಿಲ್ಲಿಸಿದ್ದ. ಅದನ್ನು ನೋಡಿ ನನ್ನ ಮಗಳಿಗಂತೂ ರಾಶಿ ಖುಷಿ ಆಯ್ತು. ಅದನ್ನು ಮುಟ್ಟೋದು, ಪ್ರೀತಿ ಮಾಡೋದು ಮಾಡ್ಕೋತಾನೆ ಇರ್ತು. ಹಾಗೆ ಅದನ್ನ ಅಲ್ಲಿಂದ ಹೊಂಡ್ಸೋದೇ ಕಷ್ಟ ಆಯ್ತು. ಅಂತೂ ಇಂತೂ ಬೇರೆ ಎಂತೆಂತಿದ್ದು ನೋಡ್ಕೆ ಬಪ್ಪನ ಬಾ ಮಗ ಹೇಳಿ ಹೊಂಡ್ಸ್ಕೊಂಡು ಹೊರಟ್ಯ. ಹಾಗೆ ನೋಡ್ತಾ ನೋಡ್ತಾ ಎಂತೆಂತಿದ್ದು ನೋಡೋಕತ್ತನ ಅಲ್ಲಿ ಒಂದು ಹಾಲಿಗೆ ಬಂದ್ಯಾ. ಅಲ್ಲಿ ಸಂಗೀತ ಕಚೇರಿ ಮತ್ತು ಕಾರ್ಯಕ್ರಮ ನಡೀತಾ ಇದ್ದಿತ್ತು. ಊಟಕ್ಕೆ ಹೋಪನ ಅಂತ ಅಂದ್ಕೊಂಡ್ರೆ 1:30 ಆಗಿತ್ತಲ್ಲಿ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ರಶ್ ಇತ್ತು, ಭಾರಿ ಉದ್ದ ಕ್ಯೂ ಇತ್ತು. ಸ್ವಲ್ಪ ತಡೆದು ಹೋಪನ, ಕ್ಯೂ ಕಡಿಮೆ ಆಗ್ತೇನ ಹೇಳ್ಕೊಂಡು ನಂಗನೆ ಇಲ್ಲೇ ಕೂತ್ಕೊಂಡು ಸ್ವಲ್ಪ ಹೊತ್ತು ಇಲ್ಲಿ ಸನ್ಮಾನ ಕಾರ್ಯಕ್ರಮ ಅದೆಲ್ಲ ನಡೀತಾ ಇದ್ದಿತ್ತು. ಸ್ವಲ್ಪ ಹೊತ್ತು ಕೂತ್ಕೊಂಡು ನೋಡ್ಕೋತಿದ್ದೀನಿ. ಆದರೂ ಇಷ್ಟೊಂದು ಜನ ಹವ್ಯಕರು ಬಂದು ಸೇರಿದ್ವಲ್ಲಿ ಒಂಥರ ಭಾರಿ ಖುಷಿ ಆಯಿತು. ಬೆಂಗಳೂರಲ್ಲಿ ಇಪ್ಪರಷ್ಟೇ ಅಲ್ಲದೆ ಊರು ಬದಿಯಿಂದನೂ ಸುಮಾರು ಜನ ಬಂದಿದ್ದ, ಸುಮಾರು ಜನ ಗುರ್ತದವು ಕೂಡ ಸಿಕ್ಕಿದ್ದ, ಮಾತಾಡ್ಸ್ದ, ಭಾರಿ ಖುಷಿ ಆಯಿತು. ಹಾಗೆ ನಂಗೆ ಸ್ಟಾಲ್ ಬದಿಗೆ ಒಂದು ಸರಿ ಹೋಗಿ ಬಂದ್ಬಿಡೋಣ, ಮತ್ತು ಎಂತಾರು ಇದ್ದ ನೋಡೋಣ ತಗೊಂಬನ ಅಂತ ಅಂದ್ಕೊಂಡ್ರೆ ಅಲ್ಲೂ ರಾಶಿ ರಶ್ಶು. ಹಾಗಾಗಿ ಎಲ್ಲವನ್ನ ಕರೆಕ್ಟಾಗಿ ಕವರ್ ಮಾಡ್ಕೊಂಬನ ಅಂತಲೇ ಹೋದವಳಿಗೆ ಮೊಬೈಲ್ ಹಿಡಿತಿದ್ದಂಗೆ ಯಾರು ಅಡ್ಡ ಬತ್ತಿದ್ದ. ಹಾಗಾಗಿ ಅಂತೂ ಜಾಸ್ತಿ ಕವರ್ ಮಾಡಲ್ಲ ಆಯ್ದೇ ಇಲ್ಲ. ಎಷ್ಟು ಸಾಧ್ಯನೋ ಅಷ್ಟು ವೀಡಿಯೋ ಮಾಡ್ಕೇಳ ಹಂಗೆ ಮಾಡ್ಕೊಂಡು ನಾನು. ಇದೊಂದು ನಂಗೆ ರಾಶಿ ಇಷ್ಟ ಆಯಿತು. ಇದು ನೋಡಿ, ಬೆಸ್ಟ್ ಔಟ್ ಆಫ್ ವೇಸ್ಟ್ ಹೇಳ್ತೀವಲ್ಲ, ಇದು ಎಲ್ಲವನ್ನು ಅದು ಕಸ ಅಂತ ನಾವೇನು ಬಿಸಾಕ್ತೀವಲ್ಲಿ ಅದರಿಂದನೇ ಅರಳಿದಂಥ ಎಲ್ಲ ಕಲಾಕೃತಿಗಳು ಇದೆಲ್ಲ ಭಾರಿ ಖುಷಿ ಆಯಿತು. ಎಂತು ಅಂದರೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಲ್ಲ ಆಯ್ದಿಲ್ಲ, ಎಂತಕ್ಕಂದರೆ ಎಲ್ಲ ಬದಿಗೂ ರಶ್ಶಲ್ಲಿ. ಹಾಗಾಗಿ ಸೊ ಹಾಗೆ ಅದೆಲ್ಲ ನೋಡ್ಕೋತ ನೋಡ್ಕೋತ ಅಂತೂ ಊಟದ ಪಂಕ್ತಿಗೆ ಹೋಪನ ಹೊರಟ್ಯ. 2:30 ಆಗಿತ್ತು ಅಷ್ಟೊತ್ತಿಗೆ. ಒಂದು ಬದಿಗೆ ಇಲ್ಲಿ ಬೆಲ್ಲ ಕೂಡ ಮಾಡ್ಕೋತಿದ್ದಿದ್ದ, ಅದನ್ನು ನೋಡಿ ಖುಷಿ ಆಯಿತು. ಹಾಗೆ ಒಳಗೆ ಬಂದ್ಯಾ. ಊಟನೂ ರಾಶಿ ಚಲೋ ಇತ್ತು. ಅನ್ನ, ಸಾರು, ಸಾಂಬಾರು, ಪಲ್ಯ, ಸ್ವೀಟ್ಸು 2-3 ಬಗೆ, ಆಮೇಲೆ ಹಪ್ಪಳ ಅಷ್ಟು ಇತ್ತಪ್ಪ. ಭಾರಿ ಖುಷಿ ಆಯಿತು. ಊಟನೂ ಮಾಡ್ಕೊಂಡು ವಾಪಸ್ಸು ಮನೆ ಬದಿಗೆ ಹೊಂಟ್ಯ. ನಾನು ಹೋಗಿ ಬತ್ತಿ ಹಂಗಾರೆ. ಟಾಟಾ, ಬಾಯ್.